Hi guys, welcome back to Prasanna Dhanush YouTube channel.
So guys, ಇವತ್ತಿನ ಎಪಿಸೋಡ್ ಬಗ್ಗೆ ಡಿಸ್ಕಷನ್ ಮಾಡೋಣ ನಾವು. ಸೊ ಮೊದಲನೇದಾಗಿ so guys, ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಸೊ ಟಾಪಿಕ್ ಬಂದ್ಬಿಡೋಣ ಇವಾಗ.
Yes,
ಆ್ಯಂಡ್ ನಾನು ಮೊದಲನೇದಾಗಿ ಇವಾಗ ಪ್ರೋಮೋದಲ್ಲಿ ಆ್ಯಕ್ಚುಲಿ ಇವತ್ತಿನ ಎಪಿಸೋಡ್ ಪ್ರೋಮೋ ಬಿಟ್ಟಿದ್ದಾರೆ. ಏನಪ್ಪ ಅಂತಂದರೆ, ಸೊ ಒಂದು ವಿಗ್ ತೆಗಿತಾರದು ಯಾರು, ಸತ್ಯ ಅವರು, Gautami, ಸತ್ಯ ಅಲಿಯಾಸ್ ಗೌತಮಿ ಅಂತ ಹೇಳೋಣ.
Gautami. ಹಾಂ, ಎಸ್
ಸೊ ಅವರು ಒಂದು ವಿಗ್ನ ತೆಗಿತಾ ಇದ್ದಾರೆ. ಅದೊಂದು ಸ್ವಲ್ಪ ಶಾಕಿಂಗ್ ಮೂಮೆಂಟ್ ಅನ್ನಿಸ್ತು, ಅದು ಯಾಕೆ ಅಂತ ಆಮೇಲೆ ಹೇಳ್ತೀನಿ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಸೊ ಆಲ್ರೆಡಿ ಒಂದು ಸ್ವಲ್ಪ ಕಾಂಟ್ರವರ್ಸೀಸ್ಗಳು ಸ್ಟಾರ್ಟ್ ಆಗ್ತಾ ಇದೆಯಾ? ಯಾಕಂತಂದರೆ ಸೊ ನಿನ್ನೆ ಎಪಿಸೋಡ್ಸಲ್ಲಿ ನೀವು ಆಲ್ರೆಡಿ ನೋಡಿರೋ ಹಾಗೆ ಯಮುನಾ ಅವ್ರು ಏನಿದ್ದಾರೆ, ನಮ್ಮ goldsuresh, ನಮ್ಮ ಉತ್ತರ ಕರ್ನಾಟಕದ ಹುಡುಗ ಅಂತಲೇ ಹೇಳ್ಬೋದು. ಸೊ ಅವ್ರ ಮೇಲೆ ಯಾಕೋ ಒಂದು ಸ್ವಲ್ಪ ಜಲಸಿ ಫೀಲ್ ಆಗ್ತಿದ್ಯಾ ಅಂತ ನನಗೆಲ್ಲೋ ಒಂದು ಡೌಟ್ ಇದೆ.
ಎಸ್. ಹಂಗಾಗಿ ಇವತ್ತಿನ ಎಪಿಸೋಡಲ್ಲಿ ಅವ್ರು ಏನು ಮಾಡ್ತಾರೆ, ಅವರೆಲ್ಲ ಒಡವೆಗಳನ್ನ ಬಚ್ಚಿಡ್ತಾ ಇದ್ದಾರೆ.
ಬಚ್ಚಿಡ್ತಾ ಇದ್ದಾರೆ. ಸೊ ಅದನ್ನು ತೋರಿಸಿದ್ದಾರೆ. ಸೊ ಆ್ಯಂಡ್ ನಿನ್ನೆ ಒಂದು ಸ್ವಲ್ಪ ಮೂಮೆಂಟ್ ಬರ್ತಾ ಇತ್ತು, heat up moment. But anyways ಅದೇನಾಗುತ್ತೆ ಅಂತ ಗೊತ್ತಿಲ್ಲ. ಸೊ ಟೆಲಿಕಾಸ್ಟ್ ಆಗಬೇಕು,
ಇಲ್ಲ, ಮುಂದೆ ಅದು ಜ್ವಾಲಾಮುಖಿಯಾಗಿ ಫುಲ್ಲು ಎಕ್ಸ್ಪ್ಲೋರ್ ಆಗುತ್ತೆ.
ಆಗ್ಬೋದೇನೋ ಮೇ ಬಿ ಗೊತ್ತಿಲ್ಲ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಸೊ ಗೈಸ್, ನೀವು ಯಾವ ಊರಿಂದ ನಮ್ಮ ವೀಡಿಯೋಸ್ನ ನೋಡ್ತಾ ಇರೋ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ತಿಳ್ಕೊಳ್ಳೋಣ, ಒಂದು ಬಿಗ್ ಬಾಸ್ನ ಒಂದು ಗ್ರೂಪ್ನ ಕ್ರಿಯೇಟ್ ಮಾಡೋಣ. ಸೊ ಆದಷ್ಟು ಕನೆಕ್ಟ್ ಆಗಿರೋಣ. ಸೊ ಗೊತ್ತಾಗುತ್ತೆ ನಮಗೆ ನೀವು ಯಾವ ಊರಿಂದ ವೀಡಿಯೋಸ್ ನೋಡ್ತಾ ಇದ್ದೀರಾ ಅಂತ.
ಎಸ್,
ಆ್ಯಂಡ್ ನಮ್ಮ ಉತ್ತರ ಕರ್ನಾಟಕದ ಮಂದಿ ಏನಾರು ವೀಡಿಯೋಸ್ ನೋಡ್ತಾರೆ ದಯವಿಟ್ಟು ಅದನ್ನು ತಿಳಿಸಿ, ಯಾವ ಊರು ನಿಮ್ಮದು ಉತ್ತರ ಕರ್ನಾಟಕದಲ್ಲಿ ಅಂತ. ಸೊ ಗೈಸ್, ನೆಕ್ಸ್ಟ್ ಟಾಪಿಕ್ ಏನಪ್ಪ ಅಂತಂದರೆ, ಇನ್ನೊಂದು ನಮ್ಮ lawyerjagadeesh ಹಾಗೂ chaitrakundapur ಅವರು ಒಂದು ಕಡೆ ಎಲ್ಲೋ ಸ್ವಲ್ಪ ಸಂಬಂಧ ಸ್ಟ್ರಾಂಗ್ ಆಗ್ತಾ ಇದೆ ಅಂತ ಹೇಳ್ಬೋದು.
ಅಂದರೆ ಡಾನ್ ಡಾನ್ ಅಂತ ಏನೋ ಹೇಳ್ಕೊತಿದ್ದಾರೆ ಅವರೇ.
ಅವ್ರಿಗವರೇ ಹೇಳ್ಕೊತಾ ಇದ್ದಾರೆ
ಸೊ ಡಿ ಸ್ಕ್ವಯರ್ ಅಂತಲೇ ಹೇಳ್ಬೋದು ಈಗ ಬಿಗ್ ಬಾಸ್ ಮನೆಯಲ್ಲಿ.
ಮೇ ಬಿ, ಯಾಕಂದ್ರೆ ಇಬ್ಬರು ಕನೆಕ್ಷನಲ್ಲಿ ಇದ್ದಾರೆ. ಯಾಕಂದರೆ ಅವ್ರದ್ದು ಔಟ್ ಸೈಡು ಇಬ್ಬರದು ಒಂದೇ ಥರ ಹೋರಾಟ ಅಂತಲೇ ಹೇಳ್ಬೋದು. So let's see this Bigg Boss ಮನೇಲಿ ಯಾರು ಫ್ರೆಂಡ್ಸ್ ಇಲ್ಲ, ಯಾರು ಎನಿಮೀಸ್ಗಳಿಲ್ಲ ಗುರು.
S,
ಎಲ್ಲ ಏನಿದ್ರು ಗೇಮ್ಗೋಸ್ಕರ ಆಡ್ತಾ ಇರ್ತಾರೆ.
ಹೌದು.
ಸೊ ಟೋಟಲ್ ಆಗಿ ಹೇಳ್ಬೇಕು ಅಂತಂದರೆ ನಿಮ್ಗೆ ಅನಿಸ್ತಾ ಇರುತ್ತೆ, ಓ ಇವ್ರು ನನ್ನ ಫ್ರೆಂಡ್ ಅಂತ ಅನಿಸ್ತಾ ಇರುತ್ತೆ, ಬಟ್ ಯಾರೂ ಫ್ರೆಂಡ್ಸ್ ಅಲ್ಲ. ಒಬ್ಬೇ ಒಬ್ಬ ನಾನು ಲಾಸ್ಟ್ ಸೀಸನಲ್ಲಿ ನಾನು ನೋಡಿದ್ದು ವಿತೌಟ್ ಸ್ವಾರ್ಥಕ್ಕೆ ಆಟ ಆಡಿದಂತಂದರೆ ನಮ್ಮ ರೈತರು ಗೊತ್ತಲ್ಲ ಯಾರು ಹೇಳಿ, ವರ್ತೂರ್ ಸಂತೋಷ್ ಅವ್ರು ಅಷ್ಟೇ ನಾನು ನೋಡಿದ ಮಟ್ಟಿಗೆ.
ಎಸ್,
ಸೊ ಈ ಸತಿ ಮೇ ಬಿ ಗೊತ್ತಿಲ್ಲ, ಆ ಥರ ಯಾರೂ ಇರಲ್ಲ ಅಂತ ಅನ್ಕೊಂತೀನಿ ಮೇ ಬಿ. ಯಾಕಂದರೆ ಎಲ್ಲರೂ ಆಡೋಕ್ಕೆ ಬಂದಿರೋದು ಗೇಮಿಂಗೇನೆ. ಸೊ ಎಲ್ಲರೂ ವಿನ್ ಆಗಕ್ಕೆ ಬಂದಿದ್ದಾರೆ.
ಹೌದು.
Because ಎಲ್ಲರ ಕಂಡಲ್ಲೂ ಒಂದು ಹಂಗಾರ್ ಕಾಣಿಸ್ತಾ ಇತ್ತು, ನಾನು ವಿನ್ ಆಗಬೇಕು ಬಿಗ್ ಬಾಸ್ ಯಾಕೆ ಅಂತಂದರೆ ಒಂದು ದೊಡ್ಡ ಆಪರ್ಚುನಿಟಿ ಅಂತಲೇ ಎಲ್ಲ ಹೇಳ್ಕೊಂಡ್ರು ಆ್ಯಕ್ಚುಲಿ.
ಎಸ್,
ಆ್ಯಂಡ್ ಮೂರನೇದಾಗಿ ಮೇ ಬಿ ಇವತ್ತು sudeep ಸರ್ ಏನೋ ಕಾಣಿಸ್ಕೊಂತಾರೋ, ಇಲ್ಲಾಂದರೆ ಟಾಸ್ಕ್ ಕೊಡ್ತಾ ಇರ್ತಾರೆ.
ಇಲ್ಲ, ಮೇ ಬಿ ಕ್ಯಾಪ್ಟನ್ಸಿ ಸೆಲೆಕ್ಷನ್ಗೋಸ್ಕರ ನರ್ಕದಲ್ಲಿರೋರ್ನ ಮತ್ತು ಸ್ವರ್ಗದಲ್ಲಿರೋರ್ನ ಒಟ್ಟಿಗೆ ಕುಣಿಸಿದ್ದಾರೆ. ಆ್ಯಂಡ್ ಪಾಪ ನರ್ಕದಲ್ಲಿರೋರು ನೋಡ್ತಾ ಇರ್ಬೋದು, ಬ್ಯಾಕ್ ಸೈಡ್ ಜೈಲಲ್ಲಿ ನಿಂತ್ಕೊಂಡು ನೋಡ್ತಾ ಇರೋ ಥರ ಇದೆ.
ಎಸ್,
ಸೊ ಇದೊಂಥರ ಏನೋ ಕಿವುಚ್ದಂಗೆ ಆಗುತ್ತೆ ಹೊಟ್ಟೆನ.
ಈ ಪಿಕ್ ಒಂದು ನಿಮಿಷ ತೋರಿಸ್ತೀನಿ ನೋಡಿ. ಸೊ ಗೈಸ್, ಈ ಪಿಕ್ ನೋಡ್ತಾ ಇದ್ದೀರಲ್ಲ, ಸೊ ಅದನ್ನು ಕೂಡ ಡಿಸ್ಪ್ಲೇ ಮೇಲೆ ಹಾಕ್ತೀವಿ. ಸೊ ನೋಡ್ಕೊಳ್ಳಿ ಒಂದ್ಸತಿ.
ಎಸ್,
ಸೊ ಟೋಟಲ್ ಆಗಿ ಎಲ್ಲರನ್ನೂ ಕಾಣಿಸ್ತೀವಿ. ಸ್ವರ್ಗದಲ್ಲಿರೋರೆಲ್ಲ ಕೆಳಗಡೆ ಕುತ್ಕೊಂಡಿದ್ದಾರೆ, ನರಕದಲ್ಲಿರೋರೆಲ್ಲ ಹಿಂದೆಗಡೆ ಅದೇ ಗೇಟ್ ಹಾಕ್ಸಿ ಅಲ್ಲಿ ಹಿಂದೆಗಡೆ ಇದ್ದಾರೆ. ಮೇ ಬಿ ನನ್ನ ಪ್ರಕಾರ ಅದೇ ನೀನು ಹೇಳ್ದಾಗೆ ಕ್ಯಾಪ್ಟನ್ ಟಾಸ್ಕ್ ನಡೆಯೋದು ಇರುತ್ತೇನೋ, ಅದಕ್ಕೋಸ್ಕರ ಬಿಗ್ ಬಾಸ್ ಬಂದಿರ್ಬೋದು, ಇಲ್ಲಾಂತಂದರೆ Kiccha Sudeep ಸರ್ ಅನೌನ್ಸ್ ಮಾಡ್ತಿರ್ಬೋದೇನೋ, ಹೇಳೋಕ್ಕಾಗಲ್ಲ.
ಪಾಪ.
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಸೊ ಒಳಗಡೆ ರೂಮ್ ಎಲ್ಲ ಸದ್ಯಕ್ಕೆ ತೋರಿಸಿದ್ದಾರೆ. ಪ್ರೋಮೋದಲ್ಲಿ ಇಷ್ಟು ಸದ್ಯಕ್ಕೆ ಹೈಲೈಟ್ ಆಗಿದ್ದು.
ಆ್ಯಂಡ್ ಗೈಸ್, ಈ ಸೀಸನಲ್ಲಿ ಇನ್ನೊಂದು ಡ್ರಾಬ್ಯಾಕ್ ಏನಂತಂದರೆ ಲೈಕ್ ಜಿಮ್ ಎಕ್ವಿಪ್ಮೆಂಟ್ಸು ಇಲ್ಲ ಅಂತ ಅನಿಸುತ್ತೆ. ಹಂಗಾಗಿ ranjith ಅವ್ರ ಪಾಪ ಒಂದು ಬಕೆಟ್ನ ತಗೊಂಡು ಡಂಬಲ್ ಮುಖಾಂತರ ಒಂದು ಬೈಸಿಪ್ನ ವರ್ಕೌಟ್ ಮಾಡ್ತಾ ಇದ್ದಾರೆ.
ನಮ್ಮ ಕಡೆ ತೊಳ್ಕೊಳ್ಳೋ ಬಕೆಟ್ ಅಂತ ಹೇಳ್ತಾರೆ, ಆ ಬಕೆಟಲ್ಲಿ ತಗೊಂಡು ಮಾಡ್ತಾರೆ.
<laughs> ಇಲ್ಲ, ಆ್ಯಕ್ಚುಲಿ ಅದನ್ನು ಈ ಅಡುಗೆ
ಇಂಡಿ ಬೂಸ ಇಡ್ತಾರೆ ನಮ್ಮ ಕಡೆ, ದನದ ಕಡೆ ಎಲ್ಲ ಇಂಡಿ ಬೂಸ ಇಡೋ ಬಕೆಟೇ ಇದು. ನೀವು ನೋಡ್ಬೋದು ಆ್ಯಕ್ಚುಲಿ, ಅದನ್ನು ಕೂಡ ಡಿಸ್ಪ್ಲೇ ಹಾಕ್ತೀವಿ, ನೋಡ್ಕೊಳ್ಳಿ ಒಂದ್ಸತಿ.
ಎಸ್ ಎಸ್
ಸೊ ಅವರು ಹಾಕಿ ಇದು ಮಾಡ್ತಾಯಿದ್ದಾರೆ. ಸೊ ಒಟ್ಟಿನಲ್ಲಿ ಇದೊಂಥರ ಎಲ್ಲ ಮೇಯ್ನ್ ಹೈಲೈಟ್ ಆಗಿತ್ತು. ಬಟ್ ಈಗ ಮೇಯ್ನ್ ಫೋಕಸ್ ಏನಪ್ಪ ಅಂತಂದರೆ ಸತ್ಯ ಮೇಲೆ ಇರುತ್ತೆ ಇವತ್ತಿನ ಎಪಿಸೋಡ್ ಮೇ ಬಿ ನನ್ನ ಪ್ರಕಾರ. ಯಾಕಂತಂದರೆ ಅವರು ವಿಗ್ ಹಾಕೊಂಡು ಬಂದಿದ್ರು. ನನಗೂ ಆ್ಯಕ್ಚುಲಿ ರಿಯಲ್ ಒರಿಜಿನಲ್ ಏನಂತ ಅನ್ಕೊಂಡೆ
ಇಲ್ಲ, ಆ್ಯಕ್ಚುಲಿ ಇಲ್ಲ, ಏನು ಗೊತ್ತಾ, ವಿಗ್ ಏನಕ್ಕೆ ಹಾಕೊಂಬಂದರು ಅಂತ ನಾನು ಹೇಳ್ತೀನಿ ಕೇಳಿ. ಸೊ ಅವರು ವಿತೌಟ್ ವಿಗ್ನ ಐಡೆಂಟಿಫೈ ಮಾಡೋಕ್ಕೆ ಆಗಲ್ಲ, ಹಂಗಾಗಿ ಅವರು ವಿಗ್ ಹಾಕೊಂಡೇ ಬಂದಿದ್ದು.
ಕಷ್ಟ ಇದೆ.
ಸೊ ಅದೊಂಥರ ಒಳ್ಳೆ ಸಂಗತಿ ಅಂತಲೇ ಹೇಳ್ಬೋದು.
So first actually Bigg Boss ಪ್ರೋಮೋದಲ್ಲಿ ತೋರಿಸ್ಬೇಕಾದ್ರೆ ಅಳ್ತಿರ್ತಾರೆ. ಬಟ್ ಓಕೆ, ನೋಡೋಣ ಇವತ್ತಿನ ಎಪಿಸೋಡಲ್ಲಿ ಯಾವ ರೀತಿ ಡ್ರಾಮಾಗಳು ನಡೆಯುತ್ತೆ ಅಂತ ಗೊತ್ತಾಗುತ್ತೆ. ಸೊ
ಆ್ಯಂಡ್ trivikram ಅವರು ಮತ್ತು ಲೈಕ್ ಇವರು ranjith ಅವರು ಏನೋ ಮಾತಾಡ್ಕೊತಿದ್ರು, ಏನೋ ಆಟ ಆಡ್ಬೇಕಾದ್ರೆ ವಿಗ್ಗು ಬೀಳಲ್ವಾ ಹಂಗೆ ಹಿಂಗೆ ಅಂತ. ಮೇ ಬಿ ಅದೆಲ್ಲೋ ಅವ್ರು ಕೇಳಿಸ್ಕೊಂಡಿರ್ತಾರೆ ಅಂತ ಅನ್ಸುತ್ತೆ, ಹಂಗಾಗಿ ಅವರು ಹತ್ಕೊಂಡು ತೆಗಿತಾ ಇದ್ದಾರೆ ಅಂತ ಲೈಕ್ ಈ ಪ್ರೋಮೋ ನೋಡಿ ಹೇಳ್ಬೋದು.
yes,
ಬಟ್ real ಸಂಗತಿ ಏನು ಅಂತ ಇವತ್ತು ಕೂತ್ಕೊಂಡು ನೋಡಬೇಕು 9:30ಗೆ.
so
ನೀವು ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀವಿ, ನಾವಂತೂ ಮಿಸ್ ಮಾಡದೆ ನೋಡ್ತೀವಿ.
ಆ್ಯಂಡ್ ಗೈಸ್, ಸೊ ಟೋಟಲಾಗಿ ಹೇಳ್ಬೇಕು ಅಂತಂದರೆ ಒಂದು ಸ್ವಲ್ಪ ಕುತೂಹಲ ಇನ್ನೂ ನಡೀತಾ ಇದೆ ಇವಾಗಿಂದ. ಸೊ ಬಿಗ್ ಬಾಸ್ ಏನಪ್ಪ ಅಂತಂದರೆ ಒಂದು ಸ್ವಲ್ಪ ಕಾಂಟ್ರವರ್ಸಿ ಇಲ್ಲ ಅಂತಂದರೆ ನೋಡೋದಕ್ಕೆ ಸ್ವಲ್ಪ ಮಸಾಲೆ ಮಸಾಲೆ ಬೇಕಲ್ಲ, ಅದು ಇನ್ನೂ ಬಂದಿಲ್ಲ. ಸೊ let's see that. ನಿನ್ನೆ ಆ್ಯಕ್ಚುಲಿ ಹಾಕಿದ್ರು ಯಮುನಾ ಅವರು ಒಂದು ಸ್ವಲ್ಪ ಏನೋ ಆಗ್ತಾ ಇದ್ದಾರೆ ಅಂತ ಅಂದ್ಕೊಂಡ್ವಿ, ಅಷ್ಟರಲ್ಲಿ ಏನಪ್ಪ ಜಗಳ ಆಯಿತು ಅಂತ. ಸೊ ನೋಡೋಣ ಇವತ್ತು ಎಪಿಸೋಡಲ್ಲಿ.
ಇಲ್ಲ, ಇವತ್ತಿನ ಎಪಿಸೋಡಲ್ಲಿ ಮೇ ಬಿ ಯಮುನಾ ಅವ್ರಿಗೂ ಮತ್ತು goldsuresh ಅವ್ರಿಗೂ ಪಕ್ಕ ಕಿತ್ತಾಟ ಆಗೇ ಆಗುತ್ತೆ. ಯಾಕಂತಂದರೆ ನಿನ್ನೆ ಆಗಿರೋ ಸಂಗತಿಗಳು ಇಲ್ಲ ಇಲ್ಲ ಅವ್ರು ಬಿಡಲ್ಲ.
ಅದು ನೀನು ಹಿಂಗೆ ಹೇಳ್ಬಿಡ್ತೀಯ ಆಗ್ಬಿಡುತ್ತೆ ಅಂತ ಹೇಳೋಕ್ಕಾಗಲ್ಲ, ಅವ್ರು ಬಿಡಲ್ಲ, ಏನೋ ಮಾಡ್ತಾರೆ.
ಅವರು ನನ್ನ ಪ್ರಕಾರ ಗಾಯ್ಸ್ ಏನು ಗೊತ್ತಾ, ಅವ್ರು ಹೋಗಿ ಬಂದು ಹೋಗಿ ಬಂದು ಅವ್ರ ಚಿನ್ನದ ಮೇಲೆ ಅವ್ರ ಕಣ್ಣಿತ್ತು.
ಹಾಂ,
ಸೊ ಎಷ್ಟೊತ್ತು maybe half an hour 1 hour ತನಕನೂ ಅವ್ರನ್ನ ಕ್ವಶನ್ ಮಾಡ್ತಾನೆ ಇದ್ರು. ನೀವು ಏನೋ ಚಿಕ್ಕ ವಯಸ್ಸಲ್ಲಿ ತಗೊಂಡ್ರ ಅವಾಗ ತಗೊಂಡ್ರೆ ಈಗ ಯಾಕೆ ಹಾಕೋಬೇಕು, ಹಾಕೊಂಡಿದ್ರೆ ಮಾತ್ರ ಮನುಷ್ಯತ್ವ ಕಾಣೋದ, ಹಂಗೆ ಹಿಂಗೆ ಏನೇನೋ ಬೇಡದಿರೋ ಏನೋ ಕ್ವಶನ್ಗಳನ್ನೆಲ್ಲ ಅವ್ರ ಮೇಲೆ ಹಾಕ್ತಾಯಿದ್ರು. ಇವತ್ತು ಪಕ್ಕ ನನ್ನ ಪ್ರಕಾರ ಸೊ ಅವರಿಬ್ರಿಗೆ ಮಧ್ಯೆ ಏನಾದ್ರು ಒಂದು ಕ್ಲಾಶ್ ಆಗೇ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ನೋಡೋಣ, ವೆಯ್ಟ್ ಮಾಡೋಣ ಏನಾಗುತ್ತೆ ಅಂತ.
ಸೊ ಗೈಸ್, ನಿಮ್ಗೆ ಏನು ಅನ್ಸುತ್ತೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನೋಡೋಣ ಇಬ್ಬರು ಮಧ್ಯದಲ್ಲಿ ಏನಾದರೂ ಜಗಳ ಆಗುತ್ತೋ ಆಗಲ್ವಾ ಅಂತ.
ಆ್ಯಂಡ್ ಈ 17 ಕಂಟೆಸ್ಟೆಂಟ್ಗಳಲ್ಲಿ ನಿಮ್ಮ ಫೇವ್ರೇಟ್ ಯಾರು, ನಿಮಗೆ ಆಗದಿರೋರು ಅಂತ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.